ದ್ವೇಷ ಭಾಷಣಗಳದ್ದು ಪೇಪರ್ ಕಟಿಂಗ್ಸ್ ಇದೆ ನನ್ನ ಹತ್ರ ಅದರಲ್ಲಿ ಏನೆಲ್ಲ ಮಾತಾಡಿದ್ದಾರೆ ನಾಳೆ ಬೆಳಿಗ್ಗೆ ಹೋಗಿ ಒಬ್ಬನ ಕೊಂದುಬಿಡಬೇಕು ಇಡೀ ಸಮುದಾಯವನ್ನು ಒಂದು ಸಮುದಾಯವನ್ನು ಇನ್ನೊಂದು ಸಮುದಾಯದ ಮೇಲೆ ಹಾಕುವಂಥ ಮಾತುಗಳು ಅವ್ರನ್ನೆಲ್ಲ ಹೊಡೆದಾಕ್ಬಿಡ್ಬೇಕು ಎಷ್ಟೋ ಕೊಲೆಗಳಾಗಿದ್ದಾವೆ ಎಷ್ಟೋ ಗ್ರೂಪ್ಸಲ್ಲಿ ಸಮುದಾಯಗಳಲ್ಲಿ ಒಡೆದಾಟಗಳಾಗಿದ್ದಾವೆ ಬಹಿಷ್ಕಾರ ಅನ್ನೋದು ಒಂದು ಶಬ್ದ ಆದರೆ ಆ ಬಹಿಷ್ಕಾರದ ಹಿನ್ನೆಲೆಯಲ್ಲಿ ಯಾವ ರೀತಿ ಅವಮಾನ ಆಗ್ತದೆ ಅಂತ ಸಮಥಿಂಗ್ ರಿಲೇಟೆಡ್ ಟು ದಿಸ್ ಇವತ್ತು ಯಾರೋ ಒಂದು ಸಮುದಾಯದ ಬಗ್ಗೆ ಭಾಷಣ ಮಾಡ್ತಾರೆ ಎಲ್ಲೋ ಒಂದು ರಾಜಕೀಯದ ಸಭೆ ಇರ್ಬೋದು ಅಥವಾ ಸಾಮಾಜಿಕವಾದಂಥ ಸಭೆ ಇರ್ಬೋದು ಕಮಿಟ್ಸ್ ಹೇಟ್ ಕ್ರೈಮ್ ಶೆಲ್ ಬಿ ಪನಿಷ್ಡ್ ವಿತ್ ಇಂಪ್ರಿಸನ್ಮೆಂಟ್ ಫಾರ್ ಎ ಟರ್ಮ್ ವಿಚ್ ಶೆಲ್ ನಾಟ್ ಬಿ ಲೆಸ್ ದ್ಯಾನ್ ಒನ್ ಇಯರ್ ವಿಚ್ ಮೇ ಬಿ ಎಕ್ಸ್ಟೆಂಡೆಡ್ ಟು ಸೆವೆನ್ ಇಯರ್ಸ್ ವಿತ್ ಎ ಫೈನ್ ಆಫ್ ಫಿಫ್ಟಿ ತೌಸಂಡ್ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ ಮಾನ್ಯ ಅಧ್ಯಕ್ಷ ಸ್ವಲ್ಪ ಪರ್ಯಾಲೋಚನಾ ಪ್ರಸ್ತಾವನೆ ಪರ್ಯಾಲೋಚನಾ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ ಇಪ್ಪತ್ತು ಸಾಲಿನ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನು ಪರ್ಯಾಲೋಚಿಸುತ್ತೆ ಸಭೆ ಎಂಬ ವಿಷಯ ಸಭೆಯ ಮುಂದೆ ಇದೆ ಪ್ರಸ್ತಾವದ ಪರವಾಗಿರ ಹೌದೆಂದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರಲಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದನ್ನು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾ ಹೌದನ್ನು ಪರವಾಗಿದೆ ಪ್ರಸ್ತಾವ ಅನುಮೋದನೆ ದೊರಕಿದೆ ಮಾನ್ಯ ಸಚಿವರು ಇಡೀ ದೇಶದಲ್ಲಿ ಇರ್ಬೋದು ಅಥವಾ ನಮ್ಮ ರಾಜ್ಯದಲ್ಲಿ ಇರ್ಬೋದು ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಜನ ಸಮಾಜಕ್ಕೆ ಒಂದು ರೀತಿಯಲ್ಲಿ ನೋವಾಗುವಂಥ ರೀತಿಯಲ್ಲಿ ಕೆಲವು ಇಂಡಿವಿಜುವಲ್ಸ್ ಇರ್ಬೋದು ಕೆಲವು ಗ್ರೂಪ್ಸಿಗೆ ಇರ್ಬೋದು ಅವರಿಗೆ ನೋವಾಗುವಂಥ ರೀತಿಯಲ್ಲಿ ಮಾತುಗಳು ಇತ್ತೀಚಿನ ದಿನದಲ್ಲಿ ಬರ್ತಾ ಇದೆ ಅದು ಬಹಳ ಜಾಸ್ತಿನೂ ಕೂಡ ಆಗಿದೆ ಅನ್ನೋದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕಾಗ್ತದೆ ನಾನು ಯಾರ್ಯಾರು ಭಾಷಣ ಮಾಡಿದ್ದಾರೆ ಮತ್ತು ಏನೆಲ್ಲ ಮಾತುಗಳನ್ನು ಆಡಿದ್ದಾರೆ ಅಂತ ಹೇಳಿ ನಾನು ವಿವರಣೆ ಕೊಡೋದಕ್ಕೆ ಹೋಗೋದಿಲ್ಲ ಯಾಕೆಂದರೆ ಅದು ಅಷ್ಟು ಸಮಂಜಸವಾಗಿ ಇಲ್ಲಿ ಕಾಣಿಸೋದಿಲ್ಲ ಅಂತ ನಾನು ಅಂದ್ಕೊಳ್ತೀನಿ ಬೇಕಂದರೆ ಹೇಳ್ಬೋದು ಯಾಕೆಂದರೆ ಅಂಥಂಥ ಶಬ್ದಗಳನ್ನು ಉಪಯೋಗಿಸಿದ ಅಂತಂಥ ಮಾತುಗಳನ್ನು ಕೂಡ ಆಡಿದ್ದಾರೆ ಆದರೆ ಅದನ್ನು ಒಂದು ಕಡೆ ಇಡ್ತೀನಿ ನಾನು ಎಲ್ ಕಿ ಪಿಟ ಸಾಯಿಡ್ ಆದರೆ ಅದರ ಇಂಪ್ಯಾಕ್ಟ್ ಏನಾಗ್ತದೆ ಸಮಾಜದ ಮೇಲೆ ಏನಾಗಿದೆ ಎಷ್ಟೋ ಕೊಲೆಗಳಾಗಿದ್ದಾವೆ ಎಷ್ಟೋ ಗ್ರೂಪ್ಸಲ್ಲಿ ಸಮುದಾಯಗಳಲ್ಲಿ ಒಡೆದಾಟಗಳಾಗಿದ್ದಾವೆ ಮತ್ತು ಒಂದು ರೀತಿಯಲ್ಲಿ ಸಮಾಜದ ಸ್ವಸ್ಥತೆಯನ್ನು ಕಳ್ಕೊಳ್ತಕ್ಕಂಥ ರೀತಿಯಲ್ಲಿ ಸಮಾಜ ಹೋಗ್ತಾ ಇದೆ ಇದನ್ನು ನಾವು ಟಾಲರೇಟ್ ಮಾಡಬೇಕು ಈಗ ತಾನೇ ಮಾದೇವಪ್ಪನವರು ಭಾಳ ಒಳ್ಳೆಯ ಒಂದು ಬಿಲ್ಲನ್ನು ತಗೊಂಡು ಬಂದಿದ್ದಾರೆ ಸಮಾಜದಲ್ಲಿ ಯಾವ ರೀತಿ ಅವಮಾನಗಳು ನಡೆಯುತ್ತೆ ಬಹಿಷ್ಕಾರ ಅನ್ನೋದು ಒಂದು ಶಬ್ದ ಆದರೆ ಆ ಬಹಿಷ್ಕಾರದ ಹಿನ್ನೆಲೆಯಲ್ಲಿ ಯಾವ ರೀತಿ ಅವ್ವಾನ ಆಗ್ತದೆ ಅಂತ ಸಮಥಿಂಗ್ ರಿಲೇಟೆಡ್ ಟು ದಿಸ್ ಇವತ್ತು ಯಾರೋ ಒಂದು ಸಮುದಾಯದ ಬಗ್ಗೆ ಭಾಷಣ ಮಾಡ್ತಾರೆ ಎಲ್ಲೋ ಒಂದು ರಾಜಕೀಯದ ಸಭೆ ಇರ್ಬೋದು ಅಥವಾ ಸಾಮಾಜಿಕವಾದಂಥ ಸಭೆ ಇರ್ಬೋದು ಇಫ್ ದಟ್ ಸ್ಪೀಚ್ ಕ್ರಿಯೇಟ್ಸ್ ಅನ್ ಹೇಟ್ರೆಡ್ ಆಫ್ ಅನದರ್ ಕಮ್ಯುನಿಟಿ ಅನದರ್ ಇಂಡಿವಿಜುವಲ್ ಇಸ್ ದಟ್ ವಾಟ್ ವಿ ವಾಂಟ್ ಇನ್ ಎ ಮಾಡರ್ನ್ ಸೊಸೈಟಿ ಅದು ಬೇಕಾ ನಮಗೆ ಅದನ್ನು ಮುಂದುವರಿಸಬೇಕಾ ನಾವು ಇಷ್ಟೆಲ್ಲ ಕಾನೂನುಗಳಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಪ್ರತಿಯೊಬ್ಬರೂ ಕೂಡ ಮಾತನಾಡ್ತಾರೆ ಹೊಗಳ್ತಾರೆ ಆದರೆ ಅದನ್ನು ಪ್ರತಿಪಾದನೆ ಮಾಡಬೇಕಲ್ಲ ಆ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಆರ್ಟಿಕಲ್ನಲ್ಲಿ ಕೊಟ್ಟಿರುವಂತಹ ಅಂಶವನ್ನು ನಾವು ಪ್ರತಿಪಾದನೆ ಮಾಡಬೇಕಲ್ಲ ಅನುಷ್ಠಾನ ಮಾಡಬೇಕಲ್ಲ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕಲ್ಲ ಅದಕ್ಕಾಗಿ ನಾವು ಇವತ್ತು ಪ್ರೊಜುಡಿಸ್ ಎಷ್ಟರ ಮಟ್ಟಿಗೆ ಆಗ್ತದೆ ಯಾವುದರಲ್ಲಿ ಪ್ರೊಜುಡಿಸ್ ಆಗ್ತದೆ ರಿಲಿಜಿಯನ್ ನಲ್ಲಿ ರೇಸ್ನಲ್ಲಾಗುತ್ತೆ ಕ್ಯಾಸ್ಟ್ ಅಂಡ್ ಕಮ್ಯುನಿಟಿಯಲ್ಲಾಗುತ್ತೆ ಸೆಕ್ಸ್ ಇಂದ ಆಗುತ್ತೆ ಜೆಂಡರಿಂದ ಆಗುತ್ತೆ ಸೆಕ್ಷುಯಲ್ ಓರಿಯೆಂಟೇಶನ್ ಇಂದ ಆಗುತ್ತೆ ಪ್ಲೇಸ್ ಆಫ್ ಬರ್ತ್ ಇಂದ ಆಗುತ್ತೆ ರೆಸಿಡೆನ್ಸ್ ಲ್ಯಾಂಗ್ವೇಜ್ ಡಿಸಬಿಲಿಟಿ ಟ್ರೈಬ್ ಈ ಎಲ್ಲ ಏನು ಸಮಾಜದಲ್ಲಿರ್ತಕ್ಕಂಥ ಈ ರವಿ ರವಿಯೋಗೇಶ್ವರ್ ವರ್ಗಗಳಿದ್ದಾವೆ ಈ ಎಲ್ಲವೂ ಕೂಡ ಪ್ರೊಡಿ ಪ್ರೊಜುಡೀಸನ್ನು ಕ್ರಿಯೇಟ್ ಮಾಡ್ತಕ್ಕಂಥ ವಿಷಯಗಳು ಅನ್ನೋದನ್ನು ಇವತ್ತು ನಾನು ಸದನದ ಗಮನಕ್ಕೆ ತರ್ತೀನಿ ಅದಕ್ಕಾಗಿ ಇವೆಲ್ಲವನ್ನು ನಾವು ಈ ಬಿಲ್ನಲ್ಲಿ ಇನ್ಕ್ಲೂಡ್ ಮಾಡಿದ್ದೇವೆ ಈ ಪ್ರೊಜುಡೀಸ್ ಇಂಟ್ರೆಸ್ಟ್ ಏನಿದೆ ಅದನ್ನೆಲ್ಲವನ್ನು ಕೂಡ ಇವತ್ತು ನಾವು ಈ ಬಿಲ್ನಲ್ಲಿ ತಂದಿದ್ದೇವೆ ಅಂದರೆ ಹೇಟ್ ಕ್ರೈಮ್ ಅಂದ್ರೇನು ವೈ ಇಸ್ ದಿಸ್ ಬಿಲ್ ಹೇಟ್ ಕ್ರೈಮ್ ಅಂದರೆ ಏನು ಅಂತ ಹೇಳಿ ಡಿಫೈನ್ ಮಾಡಬೇಕಲ್ಲ ಇಟ್ ಮೀನ್ಸ್ ಕಮ್ಯುನಿಕೇಶನ್ ಆಫ್ ಹೇಟ್ ಸ್ಪೀಚ್ ಬೈ ಮೇಕಿಂಗ್ ಪಬ್ಲಿಷಿಂಗ್ ಆರ್ ಸರ್ಕ್ಯುಲೇಟಿಂಗ್ ಆರ್ ಎನಿ ಆಕ್ಟ್ ಆಫ್ ಪ್ರಮೋಟಿಂಗ್ ಪ್ರಾಪೊಗೇಟಿಂಗ್ ಇನ್ಸೈಟಿಂಗ್ ಆರ್ ಅ ಬೆಟ್ಟಿಂಗ್ ಆರ್ ಅಟೆಂಪ್ಟಿಂಗ್ ಸಚ್ ಹೇಟ್ ಸ್ಪೀಚ್ ಟು ಕಾಸ್ ಡಿಸಾರ್ಮೋನಿ ಆರ್ ಫೀಲಿಂಗ್ಸ್ ಆಫ್ ಎನಿಮಿಟಿ ಆರ್ ಹೇಟ್ರೇಡ್ ಆರ್ ಇಲ್ ವಿಲ್ ಅಗೇನ್ಸ್ಟ್ ಎನಿ ಪರ್ಸನ್ ಡೆಡ್ ಆರ್ ಅ ಲೈವ್ ಆರ್ ಎ ಗ್ರೂಪ್ ಆಫ್ ಪರ್ಸನ್ ಆರ್ಗನೈಸೇಷನ್ ಇದು ಹೇಟ್ ಸ್ಪೀಚ್ ಅಂದರೆ ಯಾರೋ ಒಂದು ಒಂದು ಸಮುದಾಯದ ಮೇಲೆ ನಾವು ಏನೋ ಮಾತಾಡ್ಬಿಡೋದು ನನಗೆ ಇಲ್ಲಿ ಕೆಲವು ದ್ವೇಷ ಭಾಷಣಗಳದ್ದು ಪೇಪರ್ ಕಟಿಂಗ್ಸ್ ಇದೆ ನನ್ನಂತ ಅದರಲ್ಲಿ ಏನೆಲ್ಲ ಮಾತಾಡಿದ್ದಾರೆ ನಾಳೆ ಬೆಳಿಗ್ಗೆ ಹೋಗಿ ಒಬ್ಬನ ಕೊಂದ್ಬಿಡಬೇಕು ಇಡೀ ಸಮುದಾಯವನ್ನು ಒಂದು ಸಮುದಾಯವನ್ನು ಇನ್ನೊಂದು ಸಮುದಾಯದ ಮೇಲೆ ಹಾಕುವಂಥ ಮಾತುಗಳು ಅವ್ರನ್ನೆಲ್ಲ ಹೊಡೆದಾಕ್ಬಿಡ್ಬೇಕು ಮಹಿಳೆಯರ ರಕ್ಷಣೆ ಇವತ್ತು ಇಡೀ ದೇಶದಲ್ಲಿ ಒಂದು ಸವಾಲಾಗಿದೆ ನಮಗೆ ಮಕ್ಕಳ ರಕ್ಷಣೆಗೆ ಇವತ್ತು ದೇಶದಲ್ಲಿ ಒಂದು ಸವಾಲಾಗಿದೆ ಅದ್ರ ಬಗ್ಗೆ ಏನೋ ಒಂದು ಮಾತಾಡ್ಬಿಡೋದು ಆಮೇಲೆ ಯುವಕರು ಈ ದೇಶದ ಯುವಕರೇ ನಮಗೆ ಶಕ್ತಿ ಸಿಕ್ಸ್ಟಿ ಪರ್ಸೆಂಟ್ ಆಫ್ ದಿ ಪಾಪ್ಯುಲೇಷನ್ ಆಫ್ ಇಂಡಿಯಾ ಈಸ್ ಬಿಲೋ ಫಾರ್ಟಿ ಇಯರ್ಸ್ ಅಂತ ಒಂದು ಸ್ಟಾಟಿಸ್ಟಿಕ್ಸ್ ಹೇಳ್ತಾರೆ ಯಂಗ್ ಇಂಡಿಯಾ ಇಂಡಿಯಾ ಈಸ್ ಯಂಗ್ ಅಂದರೆ ಹೆಚ್ಚು ಜನಸಂಖ್ಯೆಯ ಭಾಗ ಯುವಕರಿದ್ದಾರೆ ಆ ಯುವಕರನ್ನು ಎಷ್ಟು ಸುಲಭನಾಗಿ ಇನ್ಸೈಟ್ ಮಾಡಬಹುದು ಒಂದು ಸಮಾಜದ ಮೇಲೆ ಎತ್ತು ಕಟ್ಟೋದಕ್ಕೆ ಒಂದು ಭಾಷಣ ಮಾಡಿದ್ರೆ ಆಗಲ್ಲ ಮಾನ್ಯ ಸಭಾಧ್ಯಕ್ಷರೇ ನಾನು ಗೃಹ ಸಚಿವನಾಗಿ ಯಾರೋ ಒಬ್ಬ ವ್ಯಕ್ತಿ ಒಂದು ಜಿಲ್ಲೆಗೆ ಹೋಗ್ತಾನೆ ಭಾಷಣ ಮಾಡೋದಕ್ಕೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಕರೀತಾರೆ ಆ ಭಾಷಣ ಮಾಡೋದಕ್ಕೆ ಹೋಗ್ತಾನೆ ನಮಗೆ ವರದಿ ಬರುತ್ತೆ ಅವನು ಅಲ್ಲಿ ಹೋದ್ರೆ ಆ ಭಾಷಣ ಮಾಡಿದರೆ ಅಲ್ಲಿ ತೊಂದರೆ ಆಗ್ತದೆ ಲಾ ಅಂಡ್ ಆರ್ಡರ್ಸ್ ಕ್ರಿಯೇಟ್ ಆಗುತ್ತೆ ಆಗ ನಾವು ಏನು ಮಾಡ್ತೀವಿ ಆ ಜಿಲ್ಲೆಗೆ ಅವರು ಹೋಗದಾಗೆ ಅವ್ರನ್ನ ತಡಿತೀವಿ ಬ್ಯಾನ್ ಮಾಡ್ತೀವಿ ಎಷ್ಟು ದಿವಸ ಬ್ಯಾನ್ ಮಾಡೋಕ್ಕಾಗುತ್ತೆ ಎಷ್ಟು ಸಾರಿ ಬ್ಯಾನ್ ಮಾಡೋಕ್ಕಾಗುತ್ತೆ ಅನ್ಲೆಸ್ ನಾವು ಅರ್ಥ ಮಾಡ್ಕೊಳ್ಳೋದಿದ್ರೆ ನಾವು ಸಮಾಜದಲ್ಲಿ ತಿದ್ದಕೊಳ್ಳದಿದ್ರೆ ನಾವೆಲ್ಲರೂ ಒಂದು ಅನ್ವ ಅಲ್ಟಿಕಲ್ಚರಲ್ ಸೊಸೈಟಿ ಇದು ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಎಷ್ಟು ದಿವಸ ನಾವು ಬ್ಯಾನ್ ಮಾಡಿಟ್ಕೊಳಕ್ಕಾಗ್ತದೆ ಅದಕ್ಕಾಗಿ ಕಾನೂನಿನ ಅವಶ್ಯಕತೆ ಕಾನೂನಾದರೂ ಇದ್ದರೆ ಹೌದಪ್ಪ ಕಾನೂನಲ್ಲಿ ಹೀಗಿದೆ ಅಂತೇಳಿದ್ರೆ ಆ ಕಾನೂನು ಬಹುಶಃ ತಡಿಬೋದೇನೋ ಅನ್ನುವಂಥ ಕಲ್ಪನೆಯಿಂದ ಈ ಬಿಲ್ಲನ್ನು ನಾವು ತಂದಿದ್ದೇವೆ ಇದರಲ್ಲಿ ಮಾನ್ಯ ಅಧ್ಯಕ್ಷರೇ ಪನಿಷ್ಮೆಂಟ್ ಕ್ಲಾಸ್ ಇದು ಒಂದು ಸ್ವಲ್ಪ ಒಂದು ಕರೆಕ್ಷನ್ ಆಗುತ್ತೆ ಅದು ಅಮೆಂಡ್ಮೆಂಟ್ ಹೇಳ್ತೇವೆ ಕಮಿಟ್ಸ್ ಹೇಟ್ ಕ್ರೈಮ್ ಶೆಲ್ ಬಿ ಪನಿಷ್ಡ್ ವಿತ್ ಇಂಪ್ರಿಸನ್ಮೆಂಟ್ ಫಾರ್ ಎ ಟರ್ಮ್ ವಿಚ್ ಶೆಲ್ ನಾಟ್ ಬಿ ಲೆಸ್ ದ್ಯಾನ್ ಒನ್ ಇಯರ್ ವಿಚ್ ಮೇ ಬಿ ಎಕ್ಸ್ಟೆಂಡೆಡ್ ಟು ಸೆವೆನ್ ಇಯರ್ಸ್ ವಿತ್ ಎ ಫೈನ್ ಆಫ್ ಫಿಫ್ಟಿ ತೌಸಂಡ್ ಆಮೇಲೆ ಇನ್ನೊಂದು ಎರಡು ಸಾರಿ ಅಥವಾ ಮೂರು ಸಾರಿ ಸಬ್ಸಿಕ್ವೆಂಟಾಗಿ ಮಾಡಿದರೆ ಆ ರಿಪಿಟೇಟಿವ್ ಅಫೆನ್ಸಸ್ ಇದ್ದರೆ ಆ ಪನಿಷ್ಮೆಂಟನ್ನು ನಾವು ಎರಡು ವರ್ಷ ಮತ್ತು ಒಂದು ಲಕ್ಷ ರೂಪಾಯಿ ಫೈನ್ ಏನು ಐವತ್ತು ಸಾವಿರ ಇರೋದು ಇಲ್ಲಿ ಒಂದು ಕರೆಕ್ಷನ್ ಏನಂದರೆ ವಿಚ್ ಮೈ ಎಕ್ಸ್ಟೆಂಡ್ ಟು ಟೆನ್ ಇಯರ್ಸ್ ಅಂತ ಇದೆ ಅದನ್ನು ತೆಗೆದುಬಿಡ್ತೇನೆ ನಾನು ಏಳು ವರ್ಷ ಸಾಕು ಅಂತ ಹೇಳಿ ಹೇಳಿದ್ದಾರೆ ಅದು ಯಾಕಂದರೆ ಆ ಕಾನೂನಿನ ಚೌಕಟ್ಟಿನಲ್ಲಿ ಅದನ್ನು ನಾವು ನೋಡಬೇಕಾಗ್ತದೆ ಅದಕ್ಕೆ ಆ ಎಕ್ಸ್ಟೆಂಡೆಡ್ ಟು ಟೆನ್ ಇಯರ್ಸ್ ಅದನ್ನ ಚೇಂಜ್ ಮಾಡಬೇಕಾಗ್ತದೆ ಮಾನ್ಯ ಅಧ್ಯಕ್ಷರೇ ಅದನ್ನು ಅಮೆಂಡ್ಮೆಂಟನ್ನು ನಾನು ತಮ್ಮ ಸದನ ಅಪ್ರೂವಲ್ ಆದ ಮೇಲೆ ನಾನು ಅದನ್ನು ಸೇರಿಸ್ಕೊಳ್ಳೋದಕ್ಕೆ ಮನವಿಯನ್ನು ಮಾಡ್ತೇನೆ ಇಲ್ಲಲ್ಲ ಸಬ್ಸಿಕ್ವೆಂಟ್ ಆದರೆ ಟೂ ಇಯರ್ಸು ಈಗ ಎಕ್ಸ್ಟೆಂಡೆಡ್ ಟು ಸೆವೆನ್ ಇಯರ್ಸ್ ಆಮೇಲೆ ಇಟ್ ಈಸ್ ಆಲ್ಸೋ ದಿ ಅಫೆನ್ಸ್ ಅಂಡರ್ ದಿಸ್ ಆ್ಯಕ್ಸ್ ಶಿಲ್ ಬಿ ಕಾಗ್ನಿಸಬಲ್ ನಾನ್ ಬೇಲಬಲ್ ಟ್ರಯಬಲ್ ಬೈ ದಿ ಡಿಸ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಆಫ್ ದಿ ಫಸ್ಟ್ ಕ್ಲಾಸ್ ಸೊ ಅದನ್ನು ಕೂಡ ಈಗ ಸೇರಿಸ್ಕೊಂಡಿದ್ದೇವೆ ಆಮೇಲೆ ಇತ್ತೀಚೆಗೆ ಯಾವ್ಯಾವ ರೀತಿಯಲ್ಲಿ ಆ್ಯಸ್ ಬೀಯಿಂಗ್ ಫಾರ್ ದಿ ಪಬ್ಲಿಕ್ ಗುಡ್ ಆನ್ ದಿ ಗ್ರೌಂಡ್ ಆಫ್ ಬುಕ್ಸ್ ಪಾಂಪ್ಲೆಟ್ಸ್ ಪೇಪರ್ ರೈಟಿಂಗ್ ಡ್ರಾಯಿಂಗ್ಸ್ ಪೇಂಟಿಂಗ್ ರೆಪ್ರೆಸೆಂಟೇಷನ್ಸ್ ಆರ್ ಫಿಗರ್ ಈಸ್ ಇನ್ ದಿ ಇಂಟ್ರೆಸ್ಟ್ ಆಫ್ ಸೈನ್ಸ್ ಲಿಟ್ರೇಚರ್ ಆರ್ಟ್ ಆರ್ ಲರ್ನಿಂಗ್ ಅದರ್ ಸಬ್ಜೆಕ್ಟ್ಸ್ ಆಫ್ ಜನರಲ್ ಕನ್ಸರ್ನ್ ಇದು ಈ ಏರಿಯಾಸಲ್ಲಿ ಇರ್ತಕ್ಕಂಥವು ಅಂಥೇಳಿ ಅದನ್ನು ಕೂಡ ಮೆನ್ಷನ್ ಮಾಡಿದ್ದೇನೆ ಆಮೇಲೆ ಆರ್ಗನೈಸೇಷನ್ಸ್ ಒಂದು ವೇಳೆ ಆರ್ಗನೈಸೇಷನ್ಸ್ ಮಾಡಿದರೆ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಮಾಡಿದರೆ ಇಫ್ ದಿ ಪರ್ಸನ್ ಕಮಿಟಿಂಗ್ ಅನ್ ಅಫೆನ್ಸ್ ಅಂಡರ್ ದಿಸ್ ಆಕ್ಟ್ ಈಸ್ ಅನ್ ಈಸ್ ಅನ್ ಆರ್ಗನೈಸೇಷನ್ ಆರ್ ಅನ್ ಇನ್ಸ್ಟಿಟ್ಯೂಷನ್ ಎವ್ರಿ ಪರ್ಸನ್ ಹೂ ಅಟ್ ದ ಟೈಮ್ ಆಫ್ ಅಫೆನ್ಸ್ ಕಮಿಟೆಡ್ ವಾಸ್ ಇನ್ ಚಾರ್ಜ್ ಆಫ್ ಅಂಡ್ ವಾಸ್ ರೆಸ್ಪಾನ್ಸಿಬಲ್ ಟು ಸಚ್ ಆರ್ಗನೈಸನ್ ಆರ್ ಇನ್ಸ್ಟಿಟ್ಯೂಷನ್ ಫಾರ್ ದಿ ಕಾಂಡಕ್ಟ್ ಆಫ್ ದಿ ಬಿಸ್ನೆಸ್ ಆಫ್ ದಿ ಸೇಮ್ ಆ್ಯಸ್ ವೆಲ್ ಆಸ್ ಸಚ್ organization ಆರ್ ಇನ್ಸ್ಟಿಟ್ಯೂಷನ್ ಶೆಲ್ ಬಿ deemed ಟು be guilty ಆಫ್ ದಿ ಅಫೆನ್ಸ್ till ಶೆಲ್ ಬಿ ಲಯಬಲ್ ಟು ಪ್ರೊಸೀಡ್ against punishable accordingly ಒಂದು ವೇಳೆ ಆರ್ಗನೈಸೇಷನ್ನಲ್ಲಿ ಇರ್ತಕ್ಕಂಥವ್ರು ಆ ಮುಖ್ಯಸ್ಥರು ಆ ಇದು ಇನ್ಸಿಡೆಂಟ್ ಆಗುವಾಗ ಜೊತೆಯಲ್ಲಿ ಅಂತೇಳಿ ಅದರ ಅರ್ಥ ನಾವು ಅದು ಆ ರೀತಿ ತಂದಿಲ್ಲ ನಾವು ಪೊಲಿಟಿಕಲ್ ಪಾರ್ಟೀಸ್ ಅಂತ ತಂದಿಲ್ಲ ಈ ಆರ್ಗನೈಜೇಷನ್ ಅಂದರೆ ಇಟ್ ಅದು ಕವರ್ ಆಗುತ್ತೆ ಕರೆಕ್ಟ್ ಆಯ್ತಾ ಇಲ್ಲ ಅದನ್ನ ಪೊಲಿಟಿಕಲ್ ಪಾರ್ಟಿ ಅಂತ ಆರ್ಗನೈಸೇಷನ್ ಪೊಲಿಟಿಕಲ್ ಪಾರ್ಟಿ ಅಲ್ಲ ಅಂತ ಹೇಳ್ಬಿಟ್ರು ಆಯ್ತು ನೋಡಿ ಈ ಮೊಸರ ಕಲ್ಲು ಹುಡುಗಿ ಕೊಡ್ರಿ ನಾನು ಏನ್ ನೇರವಾಗಿ ಇದ್ರೆ ಪರವಾಗಿಲ್ಲ ಆದ್ರಿಂದ ಆರ್ಗನೈಸೇಷನ್ ಆರ್ ಇನ್ಸ್ಟಿಟ್ಯೂಷನ್ ಮೀನ್ಸ್ ಇಟ್ ಇನ್ಕ್ಲೂಡ್ಸ್ ಅಸೋಸಿಯೇಷನ್ ಆಫ್ ಪರ್ಸನ್ಸ್ ವೆದರ್ ರಿಜಿಸ್ಟರ್ಡ್ ಆರ್ ನಾಟ್ ಕೆಲವು ಟೈಮ್ನಲ್ಲಿ ಅನ್ರಿಜಿಸ್ಟರ್ಡ್ ಇರುತ್ತೆ ಅದಕ್ಕೆ ರಿಜಿಸ್ಟರ್ಡ್ ಆಗಲಿ ಅನ್ರಿಜಿಸ್ಟರ್ಡ್ ಆಗಲಿ ಅದು ಗೊತ್ತಾಯ್ತು ಗೊತ್ತಾಯ್ತು ತಮಗೆ ಹ್ಞೂ ಇಲ್ಲ ಅದಕ್ಕೆ ಪವರ್ ಟು ಬ್ಲಾಕ್ ಆರ್ ರಿಮೂವ್ ದಿ ಹೇಟ್ ಕ್ರೈಮ್ ಮೆಟೀರಿಯಲ್ಸ್ ಡೆಸಿಗ್ನೇಟೆಡ್ ಆಫೀಸರ್ ಆಸ್ ನೋಟಿಫೈ ಬೈ ದ ಸ್ಟೇಟ್ ಗೌರ್ಮೆಂಟ್ ಶೆಲ್ ಹ್ಯಾವ್ ದಿ ಪವರ್ ಟು ಡೈರೆಕ್ಟ್ ಎನಿ ಸರ್ವಿಸ್ ಪ್ರೊವೈಡರ್ ಇಂಟರ್ಮೀಡಿಯೇಟ್ ಇಸ್ ಪರ್ಸನ್ ಆರ್ ಎಂಟಿಟಿ ಟು ಬ್ಲಾಕ್ ಆರ್ ರಿಮೂವ್ ದಿ ಹೇಡ್ ಕ್ರೈಮ್ ಮೆಟೀರಿಯಲ್ಸ್ ಫ್ರಮ್ ಇಟ್ಸ್ ಡೊಮೈನ್ ಇನ್ಕ್ಲೂಡಿಂಗ್ ಎಲೆಕ್ಟ್ರಾನಿಕ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಲ್ಲೆಲ್ಲ ತಾವು ನೋಡಿದ್ದೀವಿ ಇತ್ತೀಚೆಗೆ ಅದು ಹೆಚ್ಚೆಚ್ಚೆ ಮಾಡ್ತಾರೆ ಸ್ವಲ್ಪ ಇದ್ದರೆ ಅದನ್ನು ಇನ್ನೂ ಜಾಸ್ತಿ ಮಾಡ್ತಕ್ಕಂಥದ್ದನ್ನು ಮಾಡ್ತಾರೆ ಅದಕ್ಕೋಸ್ಕರ ಇನ್ಕ್ಲೂಡಿಂಗ್ ದಿ ಎಲೆಕ್ಟ್ರಾನಿಕ್ ಮೀಡಿಯಾ ಅದನ್ನು ತಗೊಂಡು ಬಂದಿದ್ದೇವೆ ಎಲೆಕ್ಟ್ರಾನಿಕ್ ಮೀಡಿಯಾ ಅಂದರೆ ಅದು ಕವರ್ ಆಗ್ಬೋದು ಯೂಟ್ಯೂಬರ್ಸು ಕವರ್ ಆಗ್ತಾರೆ ಎಲ್ಲರೂ ಕವರ್ ಆಗ್ತಾರೆ ಎಲ್ಲ ಪರ್ಟಿಕ್ಯುಲರ್ ಅಂತ ಮಾಡೋಕ್ಕಾಗೋದೇ ಇಲ್ಲ ಯಾಕೆಂದರೆ ನಾವು ಯಾವುದೋ ಒಂದು ಪರ್ಟಿಕ್ಯುಲರ್ ಅಂತ ಮಾಡಿದರೆ ಒಂದು ಚಾನಲ್ ಅಂತ ಹೇಳಿದರೆ ನೆಕ್ಸ್ಟ್ ಚಾನಲ್ನವ್ರು ಮಾಡ್ತಾರೆ ಅದೇ ಚಾನಲ್ ಬೇರೆ ಹೆಸರು ಇಟ್ಕೊಂಡು ಮಾಡ್ತಾರೆ ಯೂಟ್ಯೂಬ್ ಚಾನಲ್ಸ್ ಸಾರಿ ಯೂಟ್ಯೂಬ್ ಚಾನಲ್ ಅದೇ ಎಲೆಕ್ಟ್ರಾನಿಕ್ ಮೀಡಿಯಾನಲ್ಲಿ ಬಂದ್ಬಿಡುತ್ತೆ ಆದ್ದರಿಂದ ಇದು ಭಾಳ ದೊಡ್ಡ ಬದಲಾವಣೆ ತರುತ್ತೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ ಆದರೆ ಜನ ಅರ್ಥ ಮಾಡಿಕೊಂಡು ಅದನ್ನು ಈ ಒಂದು ಕಾನೂನು ಇದೇ ಈ ರೀತಿ ಅಂತೇಳಿ ಅರ್ಥ ಮಾಡ್ಕೊಳ್ಳೋದಾದರೆ ಅದರಿಂದ ತೊಂದರೆ ಸಮಾಜದಲ್ಲಿ ಆಗೋದಿಲ್ಲ ಅಂತೇಳಿ ಅಂದ್ಕೊಳ್ತೇನೆ ಆಮೇಲೆ ಪವರ್ ಟು ಮೇಕ್ ರೂಲ್ಸ್ ರೂಲ್ಸನ್ನು ಕೆಲವು ರೂಲ್ಸ್ ಮಾಡ್ಕೊಳ್ತೀವಿ ಎನ್ನುವಾಗ ಆ ರೂಲ್ಸ್ಗಳನ್ನು ನಾವು ಆನಂತರ ಮತ್ತೆ ರೂಲ್ಸ್ ಮಾಡಿ ಸದನಕ್ಕೆ ತರ್ತಕ್ಕಂಥ ಕೆಲಸ ಆಗಬೇಕು ಅದನ್ನು ಮಾಡ್ಕೊಳ್ತೀವಿ ಇದು ಇಷ್ಟೇ ಹೆಚ್ಚು ಏನಿಲ್ಲ ಮಾನ್ಯ ಅಧ್ಯಕ್ಷರೇ ಇದನ್ನು ಮಾನ್ಯ ಏನೋ ಹೇಟ್ ಸ್ಪೀಚ್ ಕಾನೂನು ತರ್ತಾರೆ ಏನೋ ಆಗ್ಬಿಡುತ್ತೆ ನನಗೆ ಮಾಧ್ಯಮದವರು ಏನು ಹೇಟ್ ಸ್ಪೀಚ್ ತರ್ತೀರಲ್ಲ ಹೇಟ್ ಸ್ಪೀಚ್ ಏನು ನನಗೆ ಅರ್ಥ ಆಗಿ ನಾನು ಯಾಕಪ್ಪ ಏನು ಇಷ್ಟೊಂದು ಎಕ್ಸೈಟ್ ಆಗ್ಬಿಟ್ಟಿದ್ದೀರಲ್ಲ ನೀವೆಲ್ಲ ಅಂತ ಹೇಳಿದೆ ಭಾಳ ಎಕ್ಸೈಟ್ ಆಗ್ಬಿಟ್ಟಿದ್ರು ನನಗೆ ಅಡ್ಡ ಅಡ್ಡ ಹಾಕ್ಕೊಂಡು ಅಲ್ಲೆಲ್ಲ ಮೂ ಎಲ್ಲ ಮೂತಿಗೆ ಬಂದು ಹಿಡಿತಾ ಇದ್ರು ನಾನು ಇದು ಏನಪ್ಪ ಇದು ಫಸ್ಟ್ ಅವರೇ ಮಾಡ್ತಾರೆ ಅಂತ ನಿಮ್ಮ ಅಭಿಪ್ರಾಯ ಆಲ್ರೆಡಿ ದ್ವೇಷ ಸಾಧಿಸುವಂತ ಪುಸ್ತಕಗಳನ್ನ ಕೋಟ್ ಮಾಡಿದ್ರೆ ಆಲ್ರೆಡಿ ಮುದ್ರಣ ಆಗಿರುವಂತ ನಿಮಿಷ ಆಲ್ರೆಡಿ ಮುದ್ರಣ ಆಗಿರುವಂತಹ ಯಾವ್ದಾದ್ರು ಪುಸ್ತಕಗಳು ಯಾವ್ದಾದ್ರು ಗ್ರಂಥಗಳು ಅದರಲ್ಲಿ ದ್ವೇಷವನ್ನು ಉಟ್ಟು ಮಾಡುವಂತದನ್ನ ಕೋಟ್ ಮಾಡಿದ್ರೆ ಇದರಲ್ಲಿ ಆಕ್ಟ್ ಅಲ್ಲಿ ನಿಮಗೆ ಅಲ್ಲ ಯಾವ್ದಪ್ಪ ಯಾವ್ದೋ ಗ್ರಂಥನ ಕ್ರೋಟ್ ಮಾಡ್ತೀವಪ್ಪ ಅದರಲ್ಲಿ ದ್ವೇಷ ದ್ವೇಷನ ಉದ್ಭವಿಸುವಂತ ಮಾತುಗಳಿದೆ ಅದರಲ್ಲಿ ಅದನ್ನ ಕೋಟ್ ಮಾಡ್ತೀವಿ ಅವಾಗ ನಾನು ನೀವು ಕೇಳಿಸ್ಕೊಂಡ್ರೇನೋ ಗೊತ್ತಾಗಲಿಲ್ಲ ದಿ ಶೆಡ್ ದಿ ಸೆಡ್ ಪ್ರಾವಿಷನ್ಸ್ ಶೆಲ್ ನಾಟ್ ಎಕ್ಸ್ಟೆಂಡ್ ಟು ಎನಿ ಬುಕ್ ಪಾಂಪ್ಲೆಟ್ ಪೇಪರ್ ರೈಟಿಂಗ್ ಡ್ರಾಯಿಂಗ್ ಪೇಂಟಿಂಗ್ ರೆಪ್ರೆಸೆಂಟೇಷನ್ ಆರ್ ಫಿಗರ್ ಇನ್ ಎಲೆಕ್ಟ್ರಾನಿಕ್ ಫಾರ್ಮ್ ಆರ್ ಅದರ್ವೈಸ್ ಪಬ್ಲಿಕೇಶನ್ ಆಫ್ ವಿಚ್ ಇಸ್ ಪ್ರೂಟ್ ಟು ಬಿ ಜಸ್ಟಿಫೈಡ್ ಆ್ಯಸ್ ಬೀಯಿಂಗ್ ಫಾರ್ ದಿ ಪಬ್ಲಿಕ್ ಗುಡ್ ಆನ್ ದಿ ಗ್ರೌಂಡ್ ಆಫ್ ಸಚ್ ಬುಕ್ ಅಂದರೆ ಏನು ಅರ್ಥ ಅಂದರೆ ಆ ಅಳೆಪೆ ಪುಸ್ತಕದಲ್ಲೂ ಕೂಡ ಅದಿದ್ರೆ ಅದು ಕೂಡ ಕವರ್ ಆಗುತ್ತೆ ಹಿಂದೆ ಹಿಂದೆ ಏನು ಪ್ರಿಂಟ್ ಆಗಿದೆ ತಾವು ಹೇಳಿದರೆ ಪ್ರಿಂಟ್ ಈಗ ಈಗೇನು ಮಾಡೋದು ಇವನ್ ದಟ್ ಬುಕ್ ವಿಲ್ ಬಿ ಟೇಕನ್ ಕೇರ್ ಇದು ಯಾಕೆಂದರೆ ಅದನ್ನು ಹಾಗೆ ಬಿಟ್ಟರೆ ಅದು ಹಳೆ ಪಬ್ಲಿಕೇಶನ್ನು ಅದು ಅಂತ ಹೇಳ್ತಾರೆ ಸೊ ದಟ್ ಓಲ್ಡ್ ಪಬ್ಲಿಕೇಶನ್ ಆಲ್ಸೋ ವಿಲ್ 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 ಬಿ ಅಟ್ರಾಕ್ಟೆಡ್ ಇನ್ ದಿಸ್ ಇಲ್ಲದೆ ಇದ್ದರೆ ಹಳೆ ಪಬ್ಲಿಕೇಶನ್ ಅಂತ ಹೇಳ್ಕೊಂಡು ಅವರು ಹೊಸ ಪ್ರಿಂಟ್ ಮಾಡ್ತಾರೆ ಹಳೆ ಪಬ್ಲಿಕೇಶನ್ ಅಂತ ಹೇಳ್ಕೊಂಡು ಏನು ಡೇಟ್ ಹಾಕಕ್ಕೆ ಬರೋದಿಲ್ವಾ ಹಿಂದ್ಗಡೆ ಡೇಟ್ ಹಾಕಕ್ಕೆ ಬರೋಲ್ವಾ ಅದು ಕವರ್ ಆಗ್ತದೆ ದಟ್ ಈಸ್ ವೈ ದಟ್ ಇಲ್ಲದಲ್ಲೇ ಮಾಡ್ತಾ ಇದ್ದೀರಿ ಇದು ಬಹಳ ದೊಡ್ಡ ಅಪಾಯವನ್ನು ಸೂಚಿಸ್ತಾ ಇದೆ ನಾನು ಯಾವ ಗ್ರಂಥ ಏನು ಅನ್ನೋದನ್ನ ಆಮೇಲೆ ಕೋಟ್ ಮಾಡ್ತೇನೆ ಪ್ರತಿಪಕ್ಷ ಮತ್ತು ಆದ್ರೆ ಇದು ಬಹಳ ಅಪಾಯದ ಸೂಚನೆಯನ್ನು ತೋರಿಸ್ತಾ ಇದೆ ಅಲ್ಲ ಯಾವ್ದು ಇಡ್ಲಿ ಅಂತ ಹೇಳಿ ತಾವು ಅನೇಕ ಸಂದರ್ಭದಲ್ಲಿ ಫೆಡರಲ್ ಸಿಸ್ಟಮ್ ಬಗ್ಗೆ 5 ನಿಮಿಷ ಅರ್ಪಕಿದ್ರು ಬಜನ್ ಆಗಲಿ ಮುಗಿಸ್ ಬಿಡ್ತೀನಿ ಆಗೋಯ್ತು ನೀವೆ ಇಬ್ಬರೂ ಮಾತ್ರ ಮುಕ್ಷೆ ಬಿಡ್ತೀನಿ ಯಾರು ಮುಗಿಸ್ತೀರಾ ಅಲ್ಲ ವಿರೋಧ ಪಕ್ಷ ಮುಗಸಕ್ಕೆ ಬಂದಿರೋದು ವಿರೋಧ ಪಕ್ಷ ಆಯ್ತೈ ಮಾನ್ಯ ಸಭಾಪತಿಗಳೇ ಈ शब्ದಾನೂ ಎಲ್ಲೋ ದ್ವೇಷಕ್ಕೆ ಪ್ರಚೋದನೆ ಕೊಡ್ತದೆ ಮುಗಸೆ ಬಿಡ್ತೀರಿ ನಮ್ಮಂತ ಬಿಲ್ ಆಕ್ಟ್ ಪಾಸ್ ಆಗಲಿ ಇಲ್ಲಪ್ಪ ಇಟ್ ಆಲ್ ಡಿಪೆಂಡ್ಸ್ ಆನ್ ಹೌ ಯು ಟೇಕ್ ಇಟ್ ಅದರಿಂದ ಮಾನ್ಯ ಅಧ್ಯಕ್ಷರೇ ಯಾರು ಹಿಂದೆ ಯಾವುದೋ ಒಂದು ಪುಸ್ತಕದಲ್ಲಿ ಬರೆದಿರ್ತಾರೆ ಅದನ್ನು ಈಗ ಮತ್ತೆ ರಿಪ್ರೊಡ್ಯೂಸ್ ಮಾಡಿ ಪಬ್ಲಿಕೇಶನ್ಸ್ ಮಾಡೋಕ್ಕೇನು ರೀಪ್ರಿಂಟ್ ಮಾಡೋಕ್ಕೇನಾಗಿದೆ ಅದು ಕೂಡ ಸಾಧ್ಯ ಇಲ್ಲ ಅಂಥದ್ದನ್ನು ಬ್ಯಾನ್ ಮಾಡೋ ಅಂಥ ಪ್ರಕ್ರಿಯೆಯೂ ಕೂಡ ಈ ಇದರೊಳಗಡೆ ಬರುತ್ತೆ ಅನ್ನೋದನ್ನು ಹೇಳ್ತೀನಿ ತಾವು ನನಗೆ ಅರ್ಥ ಆಯಿತು ತಾವು ಹೇಳಿದ್ದು ಸ್ವಲ್ಪ ಯೋಚನೆ ಮಾಡಿದೆ ನಾನು ಅದಕ್ಕೆ ಅದಕ್ಕೆ ಇಲ್ಲ ಯಾಕೆ ಮಾಡಿದ್ದಿಲ್ಲ ಇವಾಗ ಗೃಹ ಇಲಾಖೆ ಏನು ಅದಕ್ಕೆ ಕೊಟ್ಟಿದ್ದಾರೆ ಮಾನ ಮುಖ್ಯಮಂತ್ರಿಗಳು ಆಯ್ತು ಆಂ ಇಲ್ಲ ಕೆಲವು ಇದೆ ಆದ್ರೆ ಬಿ ಎನ್ ಎಸ್ ಎಸ್ನಲ್ಲಿ ಕವರ್ ಆಗಲ್ವಾ ಇಲ್ಲ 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 ಅದು ಏನಕ್ಕೆ ಕವರಾದರೆ ಕೆ ಯಾವುದು ಬಿ ಎನ್ ಎಸ್ ಎಸ್ ಅಲ್ಲಿ ಕವರ್ ಆಗೋದಿಲ್ಲ ಅದನ್ನ ನಾವು ಇಲ್ಲಿ ತರಬೇಕಾಗಿದೆ ಅದಕ್ಕೆ ಮರೈಟಿ ಆ್ಯಕ್ಟು ಅಧ್ಯಕ್ಷ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು